ರೈತರಿಲ್ಲ ಅಂದ್ರೆ ನಾವಿಲ್ಲ, ನಿಜ ತಾನೆ? ನಾನು ಹೆಮ್ಮೆಯಿಂದ ಹೇಳ್ಕೊಂತೀನಿ, ನಾನು ಒಬ್ಬ ರೈತನ ಮಗನಾಗಿ. ನಾವು ಏನಾದರೂ ಬೆಳಿಬೇಕು ಅಂದ್ರೆ ನಮಗೆ ನೀರಿಲ್ಲ ಅಂದ್ರೆ ನಾವು ಏನು ಮಾಡಕ್ ಸಾಧ್ಯವಿಲ್ಲ. ಬೋರ್ ಇರೋರು ಬೆಳೀತಾರೆ, ಬೋರ್ ಇಲ್ಲದೆ ಇರೋರು ನಮಗೆ ಆಧಾರ ಬಾವಿ ಅಥವಾ ಕೆರೆ ತುಂಬಿದ್ರೆ ನೀರು ಬರುತ್ತೆ, ಅದನ್ನ ನೋಡಿಕೊಂಡೆ ನಮ್ಮ ಜೀವನ. ಅದಕ್ಕೆ ಈ ಹಬ್ಬ ರೈತರ ಹಬ್ಬ ಅಂತ ಹೇಳಕ್ಕೆ ಬಯಸ್ತೀನಿ ಹೆಮ್ಮೆಯಿಂದ. ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೂಗಳ ಹಬ್ಬಗಳಲ್ಲಿ ಪವಿತ್ರವಾದ ಹಬ್ಬ ಕೂಡ ಒಂದಾಗಿದೆ ದೀಪಾವಳಿ. ನಮ್ಮ ಆತ್ಮೀಯ ಸ್ನೇಹಿತರು, ಬಂಧು ಬಳಗದವರಿಗೆ ಅದೇ ರೀತಿ ಈ ಹಬ್ಬ ರೈತರ ಹಬ್ಬ ಅಂತ ಹೇಳಕ್ಕೆ ಕೂಡ ನಾನು ಬಯಸ್ತೀನಿ. ಯಾಕೆ ಅಂತ ಈ ವಿಡಿಯೋ ಕೊನೆಯಲ್ಲಿ ಹೇಳ್ತೇನೆ. ದೀಪಾವಳಿ ಅಂದಿದ ತಕ್ಷಣ ಯುವಕರ ಹಬ್ಬ ಕೂಡ ಆಗಿರುತ್ತದೆ. ಯುವಕರು ಈ ಹಬ್ಬ ಯಾವಾಗ ಬರುತ್ತೆ ಅಂತ ಕೂಡ ಕಾಯುತ್ತಿರುತ್ತಾರೆ. ಯಾಕೆ ಅಂದ್ರೆ ಪಟಾಕಿಯನ್ನು ತಗೊಬಂದು ಪಟಾಕಿ ಹಚ್ಚೋಣ, ಸಂಭ್ರಮಿಸೋಣ ಅಂತ ಕಾಯುತ್ತಿರ್ತಾರೆ. ದೀಪಾವಳಿ ಭಕ್ತಿಯಿಂದ ಶ್ರದ್ಧೆಯಿಂದ ನಾವೆಲ್ಲರೂ ಆಚರಣೆ ಮಾಡೋಣ. ದೀಪಗಳನ್ನ ಹೆಚ್ಚು ಬೆಳಗಿಸಿ ಭಕ್ತಿಯಿಂದ ಶ್ರದ್ಧೆಯಿಂದ ಈ ಹಬ್ಬನ ಆಚರಿಸೋಣ. ಪವಿತ್ರವಾದ ಪುಣ್ಯಕ್ಷೇತ್ರಗಳಿಗೆ ಹೋಗಿ ದರ್ಶನವನ್ನು ಪಡೆಯೋಣ. ಅದೇ ರೀತಿ ಯುವಕರು ಅಂದಿದ ತಕ್ಷಣ ಪಟಾಕಿಯನ್ನ ಹೆಚ್ಚು ಜನ ತಗೊಬಂದು ಈ ಹಬ್ಬದಲ್ಲಿ ಹೊಡೆಯೋದಕ್ಕೆ ಜಾಸ್ತಿ ಪ್ರಯತ್ನ ಮಾಡ್ತಾರೆ, ಹೊಡಿತಾರೆ. ನಮ್ಮ ಯುವಕರಿಗಾಗಿರ್ಲಿ, ನಮ್ಮ ತಂದೆ ತಾಯಿಗೆ ಆಗಿರ್ಲಿ, ನಾನೊಂದು ಕಿವಿ ಮಾತನ್ನ ಹೇಳಕ್ಕೆ ಬಯಸ್ತೀನಿ. ಯಾಕೆ ಅಂತಂದ್ರೆ ಮಗ ಕೇಳಿದ ಪಟಾಕಿ ತಂದುಕೊಟ್ಟೆ, ಮಗಳು ಕೇಳಿದರೆ ಪಟಾಕಿ ಕೊಡಿಸಿದ್ರೆ ಅಂದ್ರೆ ಆಗಲ್ಲ. ಪಟಾಕಿ ತಗೋ ಬರೋಕ್ಕೂ ಮುಂಚೆನೆ ನಾವು ಯೋಚನೆ ಮಾಡಬೇಕಾಗುತ್ತೆ. ಪಟಾಕಿ ತಗೋ ಬಂದ ಮೇಲೆ ಎಲ್ಲಿಕ್ಕಬೇಕು, ಏನು ಎತ್ತ ಅಂತ ಸುರಕ್ಷಿತ ಜಾಗದಲ್ಲಿ ಪಟಾಕಿ ತಗೊಬಂದು ಇಡಬೇಕಾಗುತ್ತದೆ. ಅದೇ ರೀತಿ ಪಟಾಕಿ ತಗೊಬಂದು ಮಕ್ಕಳಿಗೆ ಕೊಟ್ಬಿಟ್ರೆ ಆಗಲ್ಲ. ಮಕ್ಕಳಿಗೆ ಏನು ಗೊತ್ತಿರುತ್ತೆ ಪಟಾಕಿ ಎಲ್ಲಿ ಹಚ್ಚಬೇಕು, ಏನು ಎತ್ತ ಅಂತ. ನೀವು ಪಟಾಕಿ ಇಸ್ಕೊಡ್ತೀರ ಅಂಗಡಿ ಹತ್ರ ಅಷ್ಟೇ, ಮಿಕ್ಕಿದ್ದು ಮಕ್ಕಳು ಎಲ್ಲನ ಹೊಡಿಲಿ, ನಾವು ಅದನ್ನ ಗಮನಿಸೋದಿರಲ್ಲ. ಅದಕ್ಕೆ ನಾನು ನಮ್ಮ ಯಾರು ತಂದೆ ತಾಯಿ ಇರ್ತಾರೆ, ದಯವಿಟ್ಟು ನೀವು ಪಟಾಕಿ ಇಸ್ಕೊಡೋದು ಮುಖ್ಯ ಅಲ್ಲ, ತೆಗೆದುಕೊಡುವುದು ಮುಖ್ಯವಲ್ಲ. ನೀವು ಜೊತೆ ಇದ್ದು ಪಟಾಕಿ ಮುಗಿಯೋವರೆಗೂ ಮಕ್ಕಳ ಜೊತೆ ಇದ್ದು ಜವಾಬ್ದಾರಿಯನ್ನ ನೋಡಿಕೊಳ್ಳಬೇಕಾಗುತ್ತದೆ. ಅದೇ ರೀತಿ ಪರಿಸರಕ್ಕೆ ಹಾನಿ ಮಾಡಬಾರದು. ಪರಿಸರಕ್ಕೆ ಯಾವುದೇ ತರ ಹಾನಿ ಮಾಡಬಾರದು. ನಾವು ಪಟಾಕಿ ಹೊಡಿಲೇಬೇಕು ಅಂದರೆ ಹಸಿರು ಪಟಾಕಿ ಸಿಗುತ್ತದೆ, ಸರ್ಕಾರದಿಂದ ಸರ್ಟಿಫೈಡ್ ಆಗಿರುವ ಹಸಿರು ಪಟಾಕಿ. ದಯವಿಟ್ಟು ಆ ಪಟಾಕಿನ ತಗೊಬಂದು ಎಲ್ಲರೂ ಹೊಡೀರಂತ ಹೇಳಕ್ಕೆ ಬಯಸ್ತೀನಿ. ಅದೇ ರೀತಿ ನಾನು 10 ಪಟಾಕಿ ಬಾಕ್ಸ್ ತಗೊಬರ್ತಾ ಇದ್ದೆ ಪ್ರತಿ ವರ್ಷ ಅಂತ ಹೇಳಿ, ಇವತ್ತು 15 ಬಾಕ್ಸ್ ತಗೊಬರೋದಲ್ಲ, 10 ಬಾಕ್ಸ್ ತಗೊಬಂದ್ಮೇಲೆ 5 ಬಾಕ್ಸನ್ನ ತಗೊಬನ್ನಿ, ಕಮ್ಮಿ ಮಾಡಿ ಆದಷ್ಟು. ದೀಪಗಳ ಹಬ್ಬ ದೀಪಾವಳಿನ ದೀಪಗಳಿಂದ ಅಲಂಕಾರ ಮಾಡಿ ಶ್ರದ್ಧೆಯಿಂದ ಭಕ್ತಿಯಿಂದ ಆಚರಣೆ ಮಾಡೋಣ. ಪಟಾಕಿಯನ್ನು ಆದಷ್ಟು ದೂರವಿಡೋಣ. ಅದರಿಂದ ನೀವು ನೋಡ್ತಾ ಇರೋದು ಎಲ್ಲ ಕಡೆನೂ ಬೆಳಗ್ಗೆ ಟಿವಿ ಹಾಕಿದ್ರೆ ಸಾಕು, ಆ ಪಟಾಕಿ ಹೊಡೆದು ಕಣ್ಣಿಗೆ ಡ್ಯಾಮೇಜ್ ಆಯ್ತು, ಆ ಪಟಾಕಿ ಹೊಡೆದು ಕೈ ಸುಟ್ಕೊಂಡ, ಪಟಾಕಿ ಹೊಡೆದು ಬ್ಲಾಸ್ಟ್ ಆಯ್ತು ಮನೆ, ಇವೆಲ್ಲ ನಾವು ನೋಡ್ತಾ ಇದೀವಿ. ಅದಕ್ಕೋಸ್ಕರ ಹೇಳ್ತೀನಿ, ನೀವು ಏನಾದ್ರೂ ಅನ್ಕೋಬೋದು, ನನ್ನ ನೋಡಿ ಕಣ್ಣಾರೆ ನೋಡಿದ್ದೀನಿ ಕೆಲವೊಂದ್ರೆಲ್ಲ ಪರಿಸರಕ್ಕೆ ತೊಂದರೆ ಮಾಡೋದೊಂದೇ ಒಂದಾದ್ರೆ ನಮ್ಮ ಮನೆಯಲ್ಲೇ ತೊಂದರೆ ಮಾಡ್ಕೊಂತೀವಿ ನಾವು, ಗೊತ್ತಿದ್ದೋ ಗೊತ್ತಿಲ್ಲದೋ ಮಾಡ್ಕೊಂತೀವಿ. ಅದಕ್ಕೆ ಆ ತೊಂದರೆ ಮಾಡ್ಕೊಳೋದು ಬೇಡ. ಪಟಾಕಿ ತಗೋ ಬರೋಕ್ ಮುಂಚೆನೆ ಅದನ್ನ ಯಾವ ಥರ ಎಲ್ಲಿಡಬೇಕು, ಯಾವ ಟೈಮಲ್ಲಿ ಹೊಡಿಬೇಕು, ಏನು ಎತ್ತ ಅಂತ ಎಲ್ಲ ಪ್ಲಾನಿಂಗ್ ಮಾಡಿ ಮಕ್ಕಳ ಜೊತೆ ನೀವೇ ಖುದ್ದಾಗಿ ಇದ್ದು ಪಟಾಕಿನ ಹಚ್ಚಿ ಜೋಪಾನವಾಗಿ ಹಚ್ಚಿ ಪರಿಸರಕ್ಕೆ, ಸಾರ್ವಜನಿಕರಿಗೆ ಯಾರಿಗೂ ತೊಂದರೆ ಆಗದಂತೆ ಪಟಾಕಿನ ಹಚ್ಚಿ ಅಂತ ಹೇಳ್ತೀನಿ. ಅದೇ ರೀತಿ ಈ ಹಬ್ಬ ನಾನು ಮೊದಲೇ ಹೇಳಿದ್ದೆ, ರೈತರ ಹಬ್ಬ ಕೂಡ ಹೌದು ಅಂತ ಹೇಳಿ. ಏನಪ್ಪ ರೈತರ ಹಬ್ಬ ಅಂದ್ರೆ, ಪ್ರತಿ ವರ್ಷ ದೀಪಾವಳಿ ಬರುತ್ತೆ, ಆದರೆ ಈ ವರ್ಷ ನಮ್ಮ ರೈತರಿಗೆ ಗಂಗೆ ಕರುಣೆ ತೋರಿದಾರಂತ ಹೇಳಕ್ಕೆ ಬಯಸ್ತೀನಿ. ಏನಪ್ಪ ಗಂಗೆ ಕರುಣೆ ತೋರಿರೋದೇನು, ಗಂಗೆ ಅಂದ್ರೆ ಏನು? ಮಳೆರಾಯ ಈ ವರ್ಷ ನಮಗೆ ಕರುಣೆ ತೋರಿದ್ದಾರೆ. ಯಾಕೆ ಅಂದರೆ ಭಾರತ ದೇಶದಲ್ಲಿ ಯಾವ ಮೂಲೆಯಲ್ಲಿ ನೋಡಿದ್ರೇನು ನಾವು ಈ ವರ್ಷದಲ್ಲಿ, ಮುಂಚೆ ಯಾವ ಥರ ಯಾವ ವರ್ಷ ಹೆಂಗಿತ್ತು ನನಗೆ ಗೊತ್ತಿಲ್ಲ. ಈ ವರ್ಷ ಮಾತ್ರ ಎಲ್ಲಿ ನೋಡಿದ್ರೇನು ಕೆರೆ ಆಗಿರಲಿ, ಕುಂಟೆ ಆಗಿರಲಿ, ನದಿ ಆಗಿರಲಿ, ಯಾವುದೊಂದು ಡ್ಯಾಮ್ ಆಗಿರಲಿ, ಪ್ರತಿಯೊಂದು ಕೆರೆ ತುಂಬಿ ಹರಿಯುತ್ತಿರುವ ದೃಶ್ಯ ನೋಡ್ತಾ ಇದ್ರೆ ತುಂಬ ಖುಷಿ ಆಗುತ್ತೆ. ಯಾಕೆಂದರೆ ಇವತ್ತು ರೈತರಿಲ್ಲ ಅಂದರೆ ನಾವಿಲ್ಲ, ನಿಜ ತಾನೆ? ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಒಬ್ಬ ರೈತನ ಮಗನಾಗಿ. ನಾವು ಏನಾದರೂ ಬೆಳಿಬೇಕು ಅಂದರೆ ನಮಗೆ ನೀರಿಲ್ಲ ಅಂದರೆ ನಾವು ಏನು ಮಾಡೋಕ್ಕೆ ಸಾಧ್ಯವಿಲ್ಲ. ಬೋರ್ ಇರೋರು ಬೆಳೀತಾರೆ, ಬೋರ್ ಇಲ್ಲದೇ ಇರೋರು ನಮಗೆ ಆಧಾರ ಬಾವಿ ಅಥವಾ ಕೆರೆ ತುಂಬಿದ್ರೆ ನೀರು ಬರುತ್ತೆ, ಅದನ್ನ ನೋಡಿಕೊಂಡ್ರೆ ನಮ್ಮ ಜೀವನ. ಅದಕ್ಕೆ ಈ ಹಬ್ಬ ರೈತರ ಹಬ್ಬ ಅಂತ ಹೇಳಕ್ಕೆ ಬಯಸ್ತೀನಿ ಹೆಮ್ಮೆಯಿಂದ. ತುಂಬ ಖುಷಿ ಆಯಿತು. ಕೆಲವೊಂದು ವಿಡಿಯೋಗಳು ಸಹ ನಾನು ಸಹ ಹಾಕಿದ್ದೀನಿ, ನೀವು ಸಹ ವೀಕ್ಷಣೆ ಮಾಡಿದ್ದೀರಾ. TV channel ಸಹ ನಾವು ನೋಡಿದ್ದೀವಿ. ಎಲ್ಲ ಕಡೆನೂ ಕೆರೆಗಳಾಗಿರಲಿ ಕುಂಟೆಗಳಾಗಿರಲಿ ತುಂಬ ಹರಿತಿರುವ ದೃಶ್ಯ ವೀಕ್ಷಣೆ ಮಾಡಿದ್ದೀವಿ. ಇಷ್ಟು ಹೇಳಕ್ಕೆ ಬಯಸ್ತೀನಿ. ಏನಾದರೂ ತಪ್ಪೇನಾದರೂ ಮಾತಾಡಿದರೆ ದಯವಿಟ್ಟು ಕ್ಷಮೆ ಇರಲಿ. ನನಗೆ ಗೊತ್ತಿರೋದನ್ನು ತಿಳಿಸಿಕೊಟ್ಟಿದ್ದೇನೆ. ತಪ್ಪೇನಾದರೂ ಮಾತಾಡಿದರೆ ನೀವು ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮೂಲಕ ತಿಳಿಸಿದರೆ ನಾನು ಅದನ್ನು ತಿದ್ದಿಕೊಡುವ ಪ್ರಯತ್ನ ನಾನು ಮಾಡುತ್ತೇನೆ. ಕಾನೂನು ಮೀರಿ ಏನು ಮಾಡೋಕ್ಕೆ ಹೋಗಬೇಡಿ ದಯವಿಟ್ಟು. ಪರಿಸರಕ್ಕೆ ಹಾನಿ ಮಾಡುವಂಥ ಪಟಾಕಿಯನ್ನು ದಯವಿಟ್ಟು ಹೊಡಿಬೇಡಿ. ಹಸಿರು ಪಟಾಕಿಯನ್ನು ತಗೊಬಂದು ಹಸಿರು ಪಟಾಕಿಯನ್ನೇ ಹೊಡೀರಿ, ಕಮ್ಮಿ ಹೊಡೀರಿ. 10 ಬಾಕ್ಸ್ ತಗೊಬಂದ್ವಿ ಹೋದ ವರ್ಷ, ಈ ವರ್ಷ ನಾನು 15 ಬಾಕ್ಸ್ ತಗೊಬರೋದನ್ನ ಅನುಕೂಲ. ಹೋದ ವರ್ಷ 10 ಬಾಕ್ಸ್ ತಗೊಬಂದ್ರಿ, ಈ ವರ್ಷ 5 ಬಾಕ್ಸ್ ತಗೊಬನ್ನಿ, ಇಲ್ಲವ 2 ಬಾಕ್ಸ್ ತಗೊಬಂದು ಖುಷಿಯಿಂದ ಸಂಭ್ರಮದಿಂದ ಆಚರಣೆ ಮಾಡಿ. ಬಟ್ಟು ತಂದೆ ತಾಯಿಗೆ ಒಂದು ಮನವಿ ಮಾಡ್ತೀನಿ, ಪಟಾಕಿ ತಗೋ ಬರೋಕ್ಕೆ ಮುಂಚೆನೂ ಸ್ವಲ್ಪ ಯೋಚನೆ ಮಾಡಿ, ಜಾಗರೂಕತೆಯಿಂದ ಅದನ್ನು ಸುರಕ್ಷಿತ ಜಾಗದಲ್ಲಿ ಇಟ್ಟು, ವಯಸ್ಸಾದವರು ಇರ್ತಾರೆ, ಚಿಕ್ಕ ಮಕ್ಕಳು ಇರ್ತಾರೆ ದಾರಿಯಲ್ಲಿ, ಅವ್ರನ್ನೆಲ್ಲ ನೋಡಿಕೊಂಡು ಪಟಾಕಿನ ಹೊಡೆಯೋದಕ್ಕೆ ಪ್ರಯತ್ನ ಮಾಡಿ. ಬರೀ ಮಕ್ಕಳಿಗೆ ಪಟಾಕಿ ಇಸ್ಕೊಟ್ರೆ ಆಗಲ್ಲ, ಜೊತೆಲಿದ್ದು ಪಟಾಕಿ ಹೊಡೀರಿ. ಈ ಹಬ್ಬವನ್ನು ಭಕ್ತಿಯಿಂದ ಶ್ರದ್ಧೆಯಿಂದ ದೀಪಗಳ ಅಲಂಕಾರ ಮಾಡಿ ಆಚರಿಸೋಣ.